ಖಾರದ ಪುಡಿ ಎರಚಿ ಕಾಂಗ್ರೆಸ್ ಮುಖಂಡನ ಮೇಲೆ ಮಾರಣಾಂತಿಕ ಹಲ್ಲೆ. ಚಿಕ್ಕೋಡಿ ಮಾಜಿ ತಾಲೂಕು ಪಂಚಾಯತ ಸದಸ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ನಡೆದಿದೆ. ಮಾಜಿ ತಾಲೂಕು ಪಂಚಾಯತ ಸದಸ್ಯ ಹಾಗೂ ಕೈ ಮುಖಂಡ ರಾಜು ಪಾಟೀಲ್ ಮೇಲೆ ಖಾರದ ಪುಡಿ ಎರಚಿ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಮುಗಳಿ ಗ್ರಾಮದ ಬಸ್ ನಿಲ್ದಾಣದ ಬಳಿ ರಾತ್ರಿ ದಾಳಿ ನಡೆಸಿದ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಹಲ್ಲೆಯಿಂದ ಕೈ ಬೆರಳುಗಳು ಕಟ್, ತಲೆಗೆ ಗಂಭೀರ ಗಾಯಗಳಾಗಿದ್ದು, ಚಿಕ್ಕೋಡಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ವೈಯಕ್ತಿಕ ಜಗಳ ಹಿನ್ನೆಲೆಯಲ್ಲಿ ಮುಗಳಿ ಗ್ರಾಮದ ಹೆಡ್ ಮಾಸ್ಟರ್ ಹಾಗೂ ಆತನ ಪುತ್ರನಿಂದ ಹಲ್ಲೆ ಮಾಡಿರುವ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ. ಆರೋಪಿಗಳ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ನಿನ್ನೆ ರಾತ್ರಿ 11:30 ಗಂಟೆಗೆ ಈ ಘಟನೆ ನಡೆದೈತೆ ರೀ.
ಹಾಂ, ಯಾವ
ಮುಗುಳಿ ಒಳಗೆ ಸರ್.
ಹಾಂ, ನಿಮ್ಮದು ಮುಗುಳಿನ?
ಹಾಂ, ಮುಗುಳಿ ಸರ್. ಅದಕ್ಕಿಂತ ಪೂರ್ವದೊಳಗೆ ಅವ್ರಿಗೆ ನಮಗೆ ಒಂದು ಸ್ವಲ್ಪ ಸಾಲಿ ಇದ್ರೊಳಗೆ ನಾವು ಮಾಜಿ ತಾಲೂಕಾ ಪಂಚಾಯತಿ ಸದಸ್ಯರಿದ್ದು ಹಾಗೂ ಹಾಲಿ ತಾಲೂಕಾ KDP member ಇದ್ದ. ನಾವು ಏನಾದರೂ ಅಲ್ಲಿ ಸಾಲಿ ಒಳಗಡೆ ಕೇಳೋಣ ಮಾಡೋಣ, ಅವ್ರು ಒಂದು ಸ್ವಲ್ಪ ಯಾಕೋ ಮೋತಿ ಸಣ್ಣ ಮಾಡೋದ ಇದು ಮಾಡೋದ ಮಾಡ್ತಾಯಿದ್ದಾರೆ. ಅವರು ಹೆಡ್ ಮಾಸ್ಟರಾಗಿ ಅಲ್ಲಿ ಊರಾಗ ಅಲ್ಲೇ ಅಲ್ಲೇ ಕಾರ್ಯನಿರ್ವಹಣೆ ಮಾಡ್ತಾರೆ. ಬಟ್ ನಾವು ಏನಾರ ಸ್ಥಳೀಯವಾಗಿ ಏನಾರ ಕೇಳಕ್ಕೆ ಹೋದ್ವಿ ಮಾಡಿದ್ವಿ ಅಂದ್ರೆ ನಮಗೆ ಸ್ಪಂದಿಸೋದಿಲ್ಲ. ಆದ ಕಾರಣ ಇಂಥ ವಿಚಾರಗಳನ್ನ ಇಟ್ಟುಕೊಂಡು ನಂಗೆ ನಿನ್ನೆ ರಾತ್ರಿ ಕರೆಕ್ಟ್ 11:30ಕ್ಕೆ ನಾ ಬಂದು ಊರಾಗ ಇಳಿದು ರಾಯಬಾಗ್ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದ ನಿಮಿತ್ತವಾಗಿ ರಾಯಬಾಗ್ ಹೋಗಿದ್ನಿ. ಅಲ್ಲಿಂದ ಬಂದ ತಕ್ಷಣ ಕರೆಕ್ಟ್ ಅಲ್ಲಿ ಒಂದು ಬಸವರಾಜ್ ಅಂತ ಹೇಳಿ ಒಬ್ರು ಪಟ್ಟಿ ಅಂಗಡಿ ಐತ್ರಿ. ಆ ಪಟ್ಟಿ ಅಂಗಡಿ ತಗ ನಿದ್ದೇನ್ರಿ. ಅವ್ರು ಬಂದು ಏಕದಮ್ಮನ ನಂಗೆ ಅಟ್ಯಾಕ್ ಮಾಡ್ಯಾರ ಸರ್.
ಯಾರು ಅವ್ರ ಹೆಸರೇನ್ರಿ?
ಹಿರಯ್ಯ, ಇದು ಪಂಚಾಕ್ಷರಿ ಹಿರಯ್ಯ ಗೊಟ್ರೆ, ಆಮೇಲೆ ಹಿರಯ್ಯ ಪಂಚಯ್ಯ ಗೊಟ್ರೆ, ಆಮೇಲೆ ಆಕೆ ರಾಜಶ್ರೀ ಹಿರಯ್ಯ ಗೊಟ್ರೆ.
ಇವ್ರ ಗುಟ್ರಿ, ಇವ್ರು ಏನದಾರ?
ಇವ್ರು ಗೊಟ್ರಿ, ಹಿರಯ್ಯ ಗೊಟ್ರೆ, ಇವ್ರ ಇದಾದಾರ, ಹೆಡ್ ಮಾಸ್ಟರ್ ಅದಾರ, ಮುಗುಳಿ ಮುಖ್ಯೋಪಾಧ್ಯಾಯರು ಅದಾರ ಸರ್. ಯಾವುದೇ ಒಂದು ಸಂದರ್ಭದಾಗ ಏನೇ ಇತ್ತಂದ್ರೂ ತೀಕ್ಷ್ಣವಾಗಿ ನಾವು ಕೇಳಕ್ಕೆ ಹೋದ್ವಿ ಅಂದ್ರೆ ಅವ್ನ್ಗೆ ನಾವು ಆಗಿ ಬರೋದಿಲ್ಲ ಅನ್ನೋ ಒಂದು ವ್ಯವಸ್ಥೆ ಇಷ್ಟು.
ನಮ್ಮ ಮನೆಯವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದರು. ಒಂದು 5 ವರ್ಷದ TP ಆಗಿದ್ದರು. ಮತ್ತು ಅವರು ನಿನ್ನೆ ರಾತ್ರಿ ಊಟದ ಫಂಕ್ಷನ್ಗೆ ಹೋದಾಗ, ಪೂಜೆದ ಊಟದ ಫಂಕ್ಷನ್ಗೆ ಹೋದಾಗ ಅವ್ರಿಗೆ ಬರ್ತ ಬಂದು ಪಾನ್ ಶಾಪಿಗೆ ಹೋಗಿ ಪಾನ್ ತಗೋದ್ರಲ್ಲಿ ಅವರು ಮೂರು ಜನ ಅಟ್ಯಾಕ್ ಮಾಡಿ ಅವರಿಗೆ ಖಾರದ ಪುಡಿ ಮತ್ತು
ಯಾರು ಮೂರು ಜನ ಮೇಡಮ್? ಯಾರವರು?
ವೀರಭದ್ರಯ್ಯ ಪಂಚಾಕ್ಷರಿ ಗೋಟೂರಿ, ರಾಜಶ್ರೀ ಪಂಚಾಕ್ಷರಿ ಗೋಟೂರಿ.
ಗುಟ್ರಿ ಯಾರವರು?
ಅವ್ರ ಮೀರ ಅವ್ರು ಇದನ್ನ
ಏನಾಗಿದೆ?
ಏನದಾರ ಅವ್ರು?
ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಮತ್ತು ಮೂರು ಮಂದಿ ಕೂಡ ನಮ್ಮ ಮನೆಯವ್ರ ಕಣ್ಣಲ್ಲಿ.
ಈಗ ಅವ್ರ ಮ್ಯಾಗ ಹಲ್ಲೆ ಮಾಡಕ್ ಕಾರಣ ಏನಂತೀರಿ? ಅವ್ರ ಹಲ್ಲೆ ಮಾಡಕ್
ಅಲ್ಲಿ ಅವ್ಯವಸ್ಥೆ ಪರೀಕ್ಷೆ ಮಾಡಿದ್ದಕ್ಕಾಗಿ.
ಹಾಂ, ಪರೀಕ್ಷೆ ಮಾಡೋದಕ್ಕಾಗಿ.
ಅಂದ್ರ ಅವ್ಯವಸ್ಥೆ ಬಗ್ಗೆ
ಅವ್ಯವಸ್ಥೆ ಪರೀಕ್ಷೆ ಮಾಡಿದ್ದಕ್ಕಾಗಿ.
ಹಾಂ, ಅವ್ಯವಸ್ಥೆ ಪರೀಕ್ಷೆ ಮಾಡೋದಕ್ಕಾಗಿ.
ಈಗ ರಾತ್ರಿ 11 ಗಂಟೆ ತನಕ ರೀ ಪೂಜೆ ಇತ್ತು. ಅಲ್ಲಿ ಹೋಗಿ ಬಂದ್ರ ಅವ್ರ ಕಾರ್ ಗಾಡ್ಯಾಗ ಬಂದು ಇಳಿದ್ರತ. ಅವ್ನ ಮೋಟ್ರ್ ಸೈಕಲ್ ಅಲ್ಲೇ ಇತ್ತು. ಮುಂದೆ ಅಲ್ಲಿ ಮತ್ತೊಬ್ಬ ಹುಡುಗ ಆಚೆ ಕಡೆ ತೋಟಕ್ಕೆ ಹೋದ. ಅಲ್ಲಿ ಹೋಗಿ ಅವ್ನು ಬಿಟ್ಟು ಇಲ್ಲಿ ಬಂದ ಪಟ್ಟಿ ಅಂಗಡಿ ತೆಗ್ದಿತ್ತ. ಆ ಪಟ್ಟಿ ಅಂಗಡಿ ಹೋಗಿ ಪಟ್ಟಿ ತಗೊಳಕ್ಕೆ ಹೋಗೋದಕ್ಕೆ ಅವನ ಮಾಸ್ತರ್ನ ಹ್ಯಾಂತಿದ್ದಕ್ಕೆ ಬಂದು ಖಾರ ಹೋಗೋದು.
ಯಾರು ಮಾಸ್ತರ್ ಸರ್, ಹೆಸರು ಏನು?
ಅವ ಈರಯ್ಯ ವೀರಭದ್ರ ಈರಯ್ಯ ಗೋಟ್ರಿ.
ಎಲ್ಲಿ ಮಾಸ್ತರ್ ಎಲ್ಲಿದ್ದಾರೆ ಸರ್ ಅವ್ರು?
ಅಲ್ಲೇ ಹೆಡ್ ಮಾಸ್ತರ್ ಅದಾರ ಅವ.
ಎಲ್ಲಿ ನಿಮ್ಮ ಮುಗುಳಿ ಊರಾಗ?
ಮುಗುಳಿ ಊರಾಗನ ಹೆಡ್ ಮಾಸ್ತರ್ ಅದ.
ಏನ್ ಮಾಡಿದಾರೆ ಸರ್ ಅವರು?
ಯಾವ್ದ್ರಿ?
ಅರ
ಅವ್ರು ಲಾಂಗ್ಲೆ ಹೊಡೆದಾರ್ರಿ ಸರ್.
ಲಾಂಗ
ಮಚ್ಚ ತಗೊಂಡ್ ಇಬ್ರು ಅಪ್ಪ ಮಗ ಅವ್ರ ಮೂರು ಮಂದಿ ಕೂಡಿ ಹೊಡೆದಾರ ಸರ್.
ಚಾಕು.
ಹೆಣ್ಮಕ್ಳು ಬಂದ ಕನ್ನ ಖಾರ ಹೋಗುತ್ತಂತೆ.
ಹೆಣ್ಮಕ್ಳು ಬಂದ ಖಾರ ಕನ್ನ ಹೋಗದ್ರಿ.
ಹಾ ರೀ.
ಅವ್ರ ಮಿಸ್ಸಸ್
ಮಗ ಮತ್ತು ಅವರ ಕೂಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ರು.
ಹಲ್ಲೆ ಮಾಡಿದ್ರು.
ಏನ್ ದ್ವೇಷ ಇತ್ತು?
ಅಲ್ಲ, ಈ ಘಟನೆಗೆ ಕಾರಣ?
ಕಾರಣ ಏನ್ರಿ?
ಕಾರಣ ಅಂದ್ರ ಏನಾಗ್ತೈತ್ರಿ, ಅಲ್ಲಿ ಸಾಲಿ ಒಳಗ ಇವು ಹೆಡ್ ಮಾಸ್ತರ್ ಆಗಿ ಬಂದಾಗಿಂದ ಸಾಲಿ ಒಳಗೆ ಯಾರು ಏನು ಹೋಗಿ ಹೇಳೋದಿಲ್ಲ ಅವಾಗ. ಯಾಕಂದ್ರೆ ಬೇರೆ ಊರವ್ರು ಇರ್ತಾರೋ, ಯಾನಾರೇ ಜನ ಎಲ್ಲ ಅಡಿಗೆ ಹೆಂಗಾಗತೈತಿ ಎಲ್ಲ ನೋಡ್ತಿದ್ವಿ ನಾವು. ನೀವು ಏನು ಆಗಿ ಬಂದಲ್ಲ ಇಲ್ಲಿ ಅಂತ ನಾವು ಬಿಟ್ಟು ಬಿಟ್ಟು. ಯಾಕಂದ್ರೆ ಅವು ಕಾಯಿಪಲ್ಯ ಒಂದು ಈಟ ತೊಗೊಂಬರೋದ.
ಕರೆಕ್ಟ್ ಅವ್ನ ವ್ಯವಸ್ಥೆ ಕೇಳಕತ್ತ ನಾವು ಇಲ್ಲ ಇದ ಮಾಡಕತ್ತ.
ಒಬ್ಬೊಬ್ರು
ಟಾರ್ಗೆಟ್ ಮಾಡಿದ್ರು.
ಏನ ಅವ್ನು ಕೇಳೋದ ಇಲ್ಲ ಯಾರು. ಅದ್ರೊಳಗೆ ಅಡಿಗೆ ಮಾಡೋರ್ನ ಏನು ಮಾಡಿದಾನು, ತನಗೆ ಅನುಕೂಲ ಇದ್ದವ್ರನ್ನ ಹಾಕೊಂಡಾನ ಅಲ್ಲಿ. ಮಾಸ್ತರ್ಗಳ್ನು ಕೆಲವೊಂದು ಅಲ್ಲಿ ಮಾಸ್ತರ್ಗಳಿಗೂ ಟಾರ್ಚರ್ ಐತ್ರಿ, ಚಲೋ ಮಾಸ್ತರ್ಗಳಿಗೆ. ಹಿಂಗಾಗಿ ಎಲ್ಲ ಚಲೋ ಮಾಸ್ತರ್ಗಳು ಬಿಟ್ಟು ಹೋಗಿದಾರು. ಈಗ ಏನಾಗೈತಿ, ಶಾಲಿ ಹುಡುಗರಿಗೆ ಸಹಿತ ಶಿಕ್ಷಣ ಸರಿ ಇಲ್ಲ. ಅದನ್ನ ಯಾರ್ಯಾರು ಕೇಳಕ್ಕೆ ಹೋದ್ರೆ ಅವು ಮಚ್ಚ, ಕುಡಗೋಲ, ಕೊಡ್ಲಿ ಇವು
ಅವ್ರಿಗೆ ಏನ್ ಮಾಡ್ತಾರ?
ಹಲ್ಲೆ ಮಾಡತ್ತಾನೆ ಎಲ್ಲ ಮಾಡಿ.
ಸನ್ನೆ ಮಾಡ್ತಾ ಅವನು ಅವ ಅದಾವ್ರಿ ಒಳಗೆ ಅದಾವ್ರಿ
ಅವ್ರ ಮನ್ಯಾಗ ಅವ್ರ ಮನಿ ತುಂಬಲ್ಲ ಇವತ್ತು ತುಂಬಿದಾರ ಮೈ ಲಾಂಗನ ಅದಾರ.
ಈಗ ಈ ಘಟನೆಗೆ ಸಂಬಂಧಿಸಿದಂತೆ ಏನ ಶಾಲೆಯಲ್ಲಿ ಅವ್ಯವಸ್ಥೆ ನಡೀತಾ ಇತ್ತು, ಆ ಅವ್ಯವಸ್ಥೆಯನ್ನ ಖಂಡಿಸಲಿಕ್ಕಾಗಿ ಈ ಘಟನೆ ನಡೀತಂತ ನೀವು ಹೇಳ್ತೀರಿ.
ಅವಾಗ. ಅವ್ಯವಸ್ಥೆ ನಡೆಯೋ ಸಲುವಾಗಿ ಯಾರು ಕೇಳೋದಿಲ್ಲ. ಹೌದ್ರಿ. ಮತ್ತೊಂದ್ರಿ, ಅವ ಈ ಜರ ಕೇಳ್ತಿದ್ದ, ಯಾಕೆ ಇವ್ ಮಾಜಿ TP member ಅನ್ನೋ ರಾಜಕಾರಣಿ ಬಿ ಅದ. ಅವ್ನ ಜರ ಹೋಗಿ ಕೇಳ್ತಿದ್ದ, ಅದಕ್ಕೆ ಅವನ ಮ್ಯಾಗ ಸಿಟ್ಟು. ಯಾರು ಕೇಳೋದಿಲ್ಲ, ನೀ ಯಾಕೆ ಕೇಳ್ತಿ ಅನ್ನೋದು ಅವನ ಮ್ಯಾಗ ಸಿಟ್ಟು.
ಅವನ ಮ್ಯಾಗ ಹಲ್ಲೆ ಮಾಡಿದಾರ.
ಯಾರ್ಯಾರ ಮ್ಯಾಗ ಹಲ್ಲೆ ಆಗೈತೆ? ಅವ್ರ ಒಬ್ರ ಮ್ಯಾಗ ಆಗೈತೆ?
ಒಬ್ಬರ ಮ್ಯಾಗ ಆಗೈತ್ರಿ.
ಒಬ್ರ ಮ್ಯಾಗ ಆಗೈತಿ.
ಎಷ್ಟು ಜನ ಹಲ್ಲೆ ಮಾಡಿದಾರೆ?
ಮೂರು ಮಂದಿ ಕೊಡ್ರಿ.
ಅವ್ರ ಹೆಸರು ಏನಾದ್ರು ಹೇಳಿ.
ಇವನ ಹೆಸರೇನು ನಮ್ಮ ಹುಡುಗ ಪಂಚಾಕ್ಷರಿ ಈರಯ್ಯ ಗೊಟ್ರೆ ಮಗ.
ಪಂಚಾಕ್ಷರಿ.
ಅವ ಅಪ್ಪ, ಅವನ ಹೆಂತ ಮಿಸ್ಸಸ್.
ಅವ್ನ ಹೆಂಡತಿ ಅವ್ರ ಮಿಸ್ಸಸ್ ರೀ.
ಯಾರ?
ಎಷ್ಟು ಗಂಟೆಗೆ ಹಲ್ಲೆ ಆಯ್ತು?
11 ಗಂಟೆಗೆ.
ಹಲ್ಲೆ ನಡೆಯುವಂತ ಸಮಯದಾಗ ಯಾರಾದ್ರೂ ಸಾರ್ವಜನಿಕರು?
ಆ ಪಟ್ಟಿ ಅಂಗಡಿ ಒಂದು ತೆಗೆದಿತ್ತ, ಬಸ್ಸು ಹತ್ತಿದ್ರಿ ಅಂತ.
ಪಟ್ಟಿ ಅಂಗಡಿ ಅವ್ರು ಬಸವರಾಜ್ ಅಂತ ಇದ್ರಿ.
ಇವು ಫೋನ್ ಆದ್ಮೇಲತ್ತ ಇವು ಬಂದಾರೆ.
ಮೂರ್ ಜನ ದವಾಖಾನೆಗೆ ಅಡ್ಮಿಟ್ ಮಾಡಿದಾರೆ.
ನಾವಿಬ್ರು ಬರೋದ್ರೊಳಗ ಅವ್ರ ಪಾಸ್ ಆಗಿ ಹೋಗ್ಯಾರ.
ಬಂದ ಪೆಟ್ಟಿಗೆ ಇವ್ರಿಗೂ ಮಚ್ಚ ತೋರ್ಸೋಣ, ಇವರು ದೂರ ಸರ್
ತೋರ್ಸಾಕತ್ ಮ್ಯಾಗ ನಿಂತ್ ಲಾಂಗ ಮಚ್ಚಿ ತಗೊಂಡ್ ತಿರ್ಗಾಡಕತ್ರಿ ನಮಗೂ.
ಅನ್ನ ಬಿಟ್ಟು ಹೋದ್ರು. ಮತ್ತೆ ಬೇರೆದವ್ರ ಗಾಡಿ ಮ್ಯಾಗ ತೊಗೊಂಬಂದ ಕೇಸಿಂದ
ಅವ್ನ್ ದವಾಖಾನೆ ಬಂದು ಅಡ್ಮಿಟ್ ಮಾಡ್ಯಾವ ಸರ್ ನಾವು.
ಅಡ್ಮಿಟ್ ಮಾಡಿದ್ರು.
ಅವ ಅಲ್ಲಿಂದ ತಪ್ಸ್ಕೊಂಡು ಹೋಗಿ ಕೇಸಿಂದ ಕಳಸಣ್ಣವ್ರು ಅಂತ ಹೇಳಿ ಅದಾರ್ರಿ. ಅಲ್ಲಿ ಅವ್ರ ಮನೆ ತಕ ಹೋಗಿ ಅಲ್ಲಿ ಕೂತ್ ಬಿಟ್ಟ, ಬ್ಲೀಡಿಂಗ್ ಆಗತ್ತೈತೆ. ಆ ಎಳೆದಾಗ ಯಾರು ನಮ್ಮ ಬೈ ಮನೆಯವ್ರು.
ಬಂದ್ ಕೇಸಿಂದ್ರಿ.
ಈಗ ಅವ್ರಿಗೆ ಪೆಟ್ಟ ಏನೇನಾಗೈತ್ರಿ ಈಗ?
ಬೆಟ್ರಿ ಅವ ಮೂರ್ ಬಟ್ ಕಟ್ದಾರ ಸರ್.
ಪೆಟ್ಟು ಅಂದ್ರೆ
ಮತ್ತ ತಲ್ಯಾಗ 48 ಹೊಲಿಗೆ
ಈ ತಲ್ಯಾಗ
ತಲ್ಯಾಗ ಮೈಯೆಲ್ಲ ರಕ್ತ ಆಗಿದೆ.
ಬಿದ್ದಾವ್ರಿ ಸರ್. ಎಲ್ಲ ರಗತಾಗೈತ್ರಿ.
ಮತ್ತೆ ಇಲ್ಲಿ ಇಲ್ಲಿ ಜಂಬೆಲೆ.
ಮಚ್ಚಿ ಎಲ್ಲಿ ಬೇಕಾಲ್ಲಿ ಇಬ್ರು ಅಪ್ಪ ಮಗ ಕೂಡಿ ಎಲ್ಲಿ ಬೇಕಾಲ್ಲಿ ಹೊಡೆದಾರ ಸರ್.
ಇಲ್ಲಿ.